ಚಿಂತಾಮಣಿ ತಾಲೂಕು ಎಲ್ಲ ವಲಯ ಸಮುದಾಯ ಬಂಧುಗಳಿಗೆ ಇವತ್ತು ಚಿಂತಾಮಣಿ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ ಈಗ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾ ಮತ್ತು ಚಿಂತಾಮಣಿ ತಾಲೂಕು ಕರ್ನಾಟಕ ರಾಜ್ಯ ಬಳಗ ಅಂತ ಮಾಡಿಕೊಂಡು ಇವತ್ತು ತಾಲೂಕು ಚಿಂತಾಮಣಿ ತಾಲೂಕಾದ್ಯಂತ ಇವತ್ತು ಜಾತಿ ಗಣತಿ ಸಮೀಕ್ಷೆ ನಡೀತಾ ಇದೆ ಈ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಎಲ್ಲ ವಲಯ ಸಮುದಾಯದ ಸಂಬಂಧಿಕರು ಮೂಲ ಜಾತಿಯಲ್ಲಿಯೂ ವಲಯ ಅಂತ ಉಪಜಾತಿಯಲ್ಲಿಯೂ ವಲಯ ಅಂತ ನಮಿಸ್ಬೇಕು ಹಾಗೆಯೇ ಇವತ್ತು ಏನು ನಮ್ಮ ಸಮುದಾಯ ಇದೆಯೋ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಸಾಮಾಜಿಕವಾಗಿ ಇವತ್ತು ಕರ ಸರ್ಕಾರ ಸಿದ್ದರಾಮಯ್ಯವರ ಸರ್ಕಾರ ಹಾಗೂ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏಕ ಸದಸ್ಯ ಪೀಠ ಏನು ಇವತ್ತು ಜಾತಿ ಗಣತಿ ಆಗಬೇಕಂತ ಒಂದು ಸಂದೇಶ ಕೊಟ್ಟಿದೆ ಇದು ಆಗಲೇಬೇಕು ಕರ್ನಾಟಕದಲ್ಲಿ ಇವತ್ತು ಸೋಷಿಸುವ ಸಮುದಾಯ ತಳಮಟ್ಟಕ್ಕೆ ಹೋಗಿದೆ ಇವರು ಇವರು ಈ ಜಾತಿ ಗಣತಿಯಲ್ಲಿ ಶೈಕ್ಷಣಿಕ ಮುಂದೆ ಬರಲಿಕ್ಕೆ ಇವತ್ತೇನು ಆಯೋಗ ರಚನೆ ಮಾಡಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ ನಿನ್ನೆ ಲಾಂಛನ ಮಾಡಿದೆ ಈ ಲಾಂಛನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸ್ಪಷ್ಟವಾಗಿ ಸಂದೇಶ ಕೊಟ್ಟಿದ್ದಾರೆ ಇವತ್ತು ಏನು ಏ ಆದಿ ಕರ್ನಾಟಕ ಎಂಬ ಜಾತಿಯಲ್ಲಿ ಮಾದಿಗ ಜನಾಂಗವನ್ನು ಆದಿ ಕರ್ನಾಟಕ ಅಂತಾರೆ ವಲಯರನ್ನು ಆದಿ ಕರ್ನಾಟಕ ಅಂತಾರೆ ಆದಿ ದ್ರಾವಿಡ ಆದಿ ದ್ರಾವಿಡದಲ್ಲಿ ವಲಯರನ್ನ ಆದಿ ದ್ರಾವಿಡ ಅಂತಾರೆ ಮಾದಿಗ ಜನಾಂಗವನ್ನು ಆದಿ ದ್ರಾವಿಡ ಅಂತಾರೆ ಇದು ಕನ್ಫ್ಯೂಸ್ ಆಗಿದೆ ನಾಗಮೋಹನ್ ದಾಸ್ ವರ್ಧಿದವರಿಗೂ ಸಹ ಇದು ಬಹಳ ಕನ್ಫ್ಯೂಸ್ ಆಗಿರೋದ್ರಿಂದ ಇದು ಶೈಕ್ಷಣಿಕ ಗಣಿತೀಕೃತ ಆಗಬೇಕನ್ನೋದು ಇವತ್ತು ಸಂದೇಶ ಕೊಟ್ಟಿದ್ದಾರೆ ಅದೇ ರೀತಿಯ ಕಾಂತ್ರ ವರದಿಗಳು ಸಹ ಹೆಚ್ಚು ಕಮ್ಮಿ ಆಗಿತ್ತು ಈ ಹೆಚ್ಚು ಕಡಿಮೆ ಆಗೋದು ಈ ಸಮೀಕ್ಷೆಯಲ್ಲಿ ಆಗಬಾರ್ದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಅಂತ ಹೇಳ್ಬಿಟ್ಟು ಗಣೀಕೃತ ಆಗಬೇಕು ಶೈಕ್ಷಣಿಕ ಸಮೀಕ್ಷೆ ಆಗಬೇಕಂತ ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡತಕ್ಕಂತ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ಅಷ್ಟೇ ಅಲ್ಲದೆ ಇವತ್ತು ಮೂರು ಹಂತಗಳಲ್ಲಿ ಮಾಡಿದ್ದಾರೆ ಇವತ್ತೇನು ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಪ್ರತಿ ಮನೆ ಮನೆಗೂ ಬಾಗಿಲು ಬಾಗಲು ಹೋಗಿ ಇವತ್ತು ಗಣತಿ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ನಿನ್ನೆ ತಾನೆ ಚಾಲನೆ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಇವತ್ತು ಏನು ಪಂಚಾಯತಿ ಮಟ್ಟದಲ್ಲಿ ಹದಿನೇಳರಿಂದ ಹತ್ತೊಂಬತ್ತರವರೆಗೂ ಒಂದು ದಿನ ಎರಡು ದಿನಗಳ ಕಾಲ ಅಹ್ ತಾವೇ ಹೋಗಿ ಘೋಷಣೆ ಮಾಡಿಕೊಳ್ಬಹುದು ಹಾಗೆ ಹತ್ತೊಂಬತ್ತರಿಂದ ಇಪ್ಪತ್ತೈದರವರೆಗೂ ಸ್ವಯಂ ಘೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆನೂ ಮಾಡಿದ್ದಾರೆ ಆದರೆ ಸಿದ್ದರಾಮಯ್ಯ ಅವರಿಗೆ ನಾವು ಮುಖ್ಯವಾಗಿ ಧನ್ಯವಾದಗಳನ್ನು ಹೇಳಬೇಕಾಗತ್ತೆ ಯಾಕಂದ್ರೆ ಇವತ್ತು ಪರಿಷ್ಠ ಜಾತಿಯಲ್ಲಿ ಎಡ ಮತ್ತು ಬಲ ಅಂದ್ರೆ ಮಾದರಿಯ ಜನಾಂಗ ಮತ್ತು ಒಲಿಯ ಜನಾಂಗ ಇವರು ಬಹಳ ಹಿಂದುಳತಕ್ಕಂಥವರು ಇವರು ಮೇಲೆ ಬರ್ತಕ್ಕಂಥ ಮೇಲೆ ಬರ್ತಕ್ಕಂಥವ್ರು ಆಗಬೇಕು ಇವರಲ್ಲಿ ಈ ಜಾತಿನಲ್ಲಿ ಯಾವುದೇ ಗೊಂದಲ ಆಗಬಾರ್ದು ಇದು ನಿವಾರಣೆ ಆಗಬೇಕು ಇಲ್ಲಿಗೆ ಇವತ್ತು ನಿವಾರಣೆ ಆಗ್ಬೇಕಂತ ಗಣ ಸರ್ಕಾರ ಇವತ್ತು ಜಾತಿ ಗಣಿತ ಸಮೀಕ್ಷೆ ಮಾಡಿದೆ ಈ ಜಾತಿ ಗಣಿತ ಸಮೀಕ್ಷೆಯಲ್ಲಿ ಎಲ್ಲಾ ದಲಿತ ಸಂಘ ಸಂಘ ಸಮಿತಿ ಮುಖಂಡರುಗಳು ವಿವಿಧ ಸಂಘಟನೆ ಮುಖಂಡರುಗಳು ಇವತ್ತು ಅವರವರ ಗ್ರಾಮಗಳಲ್ಲಿ ಅವರವರು ಆ ಭಾಗದ ಪ್ರತಿನಿಧಿಗಳು ತಿಳಿ ಹೇಳ್ತಾ ಮನೆ ಮನೆಗೆ ಹೋಗಿ ಬಾಗಲು ಬಾಗಿಲು ತಟ್ಟಿ ಅವರನ್ನ ಅವರಿಗೆ ಯಾವ ಜಾತಿ ಅನ್ನೋದು ಸ್ಪಷ್ಟವಾಗಿ ನಮುಸ್ಬೇಕು ಖಚಿತಪಡಿಸಬೇಕು ಅಂತ ಹೇಳ್ತಾ ಇವತ್ತು ಏನು ಇವತ್ತು ಸಂದೇಶ ಕೊಟ್ಟಿದೆ ಗಣ್ಯ ಸರ್ಕಾರ ಅದನ್ನ ನಾವು ಸಹ ಚಿಂತಾಮಣಿ ತಾಲೂಕಿನಲ್ಲಿ ನಾವೇನು ಮುಖಂಡರು ಇದ್ದೇವೋ ಇವತ್ತು ನಾವು ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ಕರ್ನಾಟಕ ರಾಜ್ಯ ವಲಯದ ಬಳಗಂತ ಮಾಡಿಕೊಂಡು ಇವತ್ತು ನಾವು ಈ ಮನೆ ಬಾಗಿಲಿಗೆ ತಕ್ಕಂತ ಲಾಂಛನ ಏನು ಚಿಹ್ನೆ ಇದೆಯೋ ಅವರ ಮನೆ ಮನೆ ಬಾಗಿಲಿಗೆ ಈ ಸ್ಟಿಕ್ಕರ್ ಅಣಸುವುದ ಮುಖಾಂತರ ಸ್ಪಷ್ಟವಾಗಿ ಖಚಿತವಾಗಿ ಮಾಹಿತಿ ಸಿಗ್ತದೆ ಅಂತ ಹೇಳ್ತೀರಾ ನಾವು ಇವತ್ತು ಸ್ಟಿಕ್ಕರ್ ಅನ್ನು ಮನೆ ಬಾಗಿಲು ಅಣಿಸತಕ್ಕಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇವತ್ತು ನಾವು ಸುದ್ದಿಗೋಷ್ಠಿಯಲ್ಲಿ ನಾವು ಇವತ್ತು ಮಾತಾಡ್ತಾ ಇದ್ದೇವೆ ಪತ್ರಿಕಾ ಮಿತ್ರರು ಪತ್ರಿಕಾ ಮಾಧ್ಯಮದವರು ಹಾಗೂ ಮೀಡಿಯೋ ಏನು ನಮ್ಮ ಅನ್ನ ತಮ್ಮ ಇದನ್ನು ಸ್ಪಷ್ಟವಾಗಿ ಜನಕ್ಕೆ ಸಂದೇಶವನ್ನು ತಾವು ಕೊಡಬೇಕಂತ ಈ ಮೂಲಕ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ ಜೈ ವೀನ್ ಜೈ ಕನ್ನಡ ಅಲ್ಲ ये मैं बोल सकता <laughs>